ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಸರ್ಕಾರಿ ನೌಕರರೆಂದು ಘೋಷಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ ಅಂಗನವಾಡಿ ಕಾರ್ಯಕರ್ತೆಯರು. ದೇಶದಲ್ಲಿ ಯಾವುದೇ ಚುನಾವಣೆಯಾಗಲಿ, ಜನಗಣತಿಯಾಗಲಿ, ಮನೆ ಮನೆಯ ಮಾಹಿತಿ ಸಂಗ್ರಹಣೆ ಸೇರಿ ಸರ್ಕಾರದ ಎಲ್ಲ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಪ್ರಮುಖವಾಗಿದೆ. ಸರ್ಕಾರದ ICDS ಯೋಜನೆಯು ಜಾರಿಯಾಗಿ ಸುಮಾರು 50 ವರ್ಷಗಳಾದರೂ ಇಲ್ಲಿಯವರೆಗೆ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿಲ್ಲ. ಆದ್ದರಿಂದ ಸರ್ಕಾರ ನಮಗೆ ಗೌರವಧನವನ್ನು ಕೊಡುವ ಬದಲಾಗಿ ನಮ್ಮನ್ನು ಕೂಡ ಸರ್ಕಾರಿ ನೌಕರರೆಂದು ಘೋಷಿಸಬೇಕು. ರಾಜ್ಯದ ಅಂಗನವಾಡಿ ಕೇಂದ್ರಗಳಲ್ಲಿ LKG ಮತ್ತು UKGಗಳನ್ನು ಪ್ರಾರಂಭಿಸುತ್ತೇವೆ ಎಂದು ಸರ್ಕಾರ ಹೇಳಿತು. ಅದರ ಭಾಗವಾಗಿ ಬೆಂಗಳೂರಿನ ಅಂಗನವಾಡಿ ಕೇಂದ್ರಗಳಲ್ಲಿ ಈಗಾಗಲೇ LKG ಮತ್ತು UKG ತರಗತಿಯನ್ನು ಪ್ರಾರಂಭಿಸಲಾಗಿದೆ. ಅದನ್ನು ಕೂಡಲೇ ರಾಜ್ಯಾದ್ಯಂತ ವಿಸ್ತರಿಸಿ ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ LKG ಮತ್ತು UKG ತರಗತಿಗಳನ್ನು ಪ್ರಾರಂಭಿಸಬೇಕು. ಗ್ರ್ಯಾಚ್ಯುಟಿಗೆ ಸಂಬಂಧಿಸಿದಂತೆ ಏಪ್ರಿಲ್ 2023ರ ನಂತರ ನಿವೃತ್ತಿ ಹೊಂದಿದವರಿಗೆ ಮಾತ್ರ ಇದು ಅನ್ವಯಿಸುತ್ತದೆ. ಆದ್ದರಿಂದ ಏಪ್ರಿಲ್ 23ರ ಮೊದಲು ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರಿಗೂ ಕೂಡ ಗ್ರ್ಯಾಚ್ಯುಟಿ ಅನ್ವಯವಾಗುವಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಸೇರಿ ಮುಂತಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸರಸ್ವತಿ ಮಹಾಶಕ್ತಿ ಅಂಗನವಾಡಿ ನೌಕರರ ಮಹಾಸಂಘ ತಾಲೂಕು ಸಮಿತಿ ರಾಮದುರ್ಗ ವತಿಯಿಂದ CDPO ಅವರ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕ್ಷಣ ಕ್ಷಣದ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Indian TV 24x7.
ICDS ಯೋಜನೆ ಪ್ರಾರಂಭವಾಗಿ ಅಕ್ಟೋಬರ್ 2024ಕ್ಕೆ 50 ವರ್ಷಗಳ ಕಳೆದು, ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರ ನಮ್ಮನ್ನು ಗೌರವಧನ ಕಾರ್ಯಕರ್ತೆಯರಂತನ ಕೆಲಸ ತಗೊಳಕತ್ತತಿ. ಅದನ್ನೀಗ ರದ್ದುಗೊಳಿಸಿ ನೌಕರರು ಅಂತ ಪರಿಗಣನೆ ಮಾಡಬೇಕು. ಮತ್ತು LKG UKGಯನ್ನು ಮಾಡ್ತೀವಿ ಅಂತ ಹೇಳ್ಯಾರ. ಆಲ್ರೆಡಿ ಬೆಂಗಳೂರು ನಗರದಲ್ಲಿ ಪ್ರಾರಂಭನೂ ಮಾಡೀರಿ. ಅದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡಲೇ ಪ್ರಾರಂಭ ಮಾಡಬೇಕು. ಮತ್ತು ಗ್ರ್ಯಾಚ್ಯುಟಿ ಅನುಕೂಲ ಮಾಡಿಕೊಟ್ಟೈತಿ ಸರ್ಕಾರ. ಅದು 2023 ಏಪ್ರಿಲ್ ಈ ಕಡೆ ಏನು ನಿವೃತ್ತಿ ಹೊಂತಾರಲ್ಲ, ಅವ್ರಿಗೆ ಮಾತ್ರ ಅನ್ವಯ ಆಗುವಂಗೆ ಮಾಡೈತಿ ಸರ್ಕಾರ. ಅದು 2023ರಕ್ಕಿಂತಲೂ ಮೊದಲು ಯಾರು ರಿಟೈರ್ಮೆಂಟ್ ಆಗ್ಯಾರಲ್ಲ ಅವರಿಗೂ ಕೂಡ, ಕಾರ್ಯಕರ್ತೆ ಇರ್ಬೋದು, ಸಹಾಯಕಿ ಇರ್ಬೋದು, ಅವರಿಗೂ ಕೂಡ ಅನ್ವಯಿಸಬೇಕು ಅಂತ ಹೇಳ್ತಾ, ಮತ್ತು ಈ ಒಂದು 50 ವರ್ಷ ಏನು ಮುಗೀತಲ್ಲ ICDS, ಅದನ್ನು ಸಂಭ್ರಮ ಆಚರಿಸುವುದರ ಜೊತೆಗೆ ಈ ಎಲ್ಲ ಒಂದು ಬೇಡಿಕೆಗಳ ಪಟ್ಟಿಯನ್ನು ಮಾಡಿ ನಾವು CDPOಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಮತ್ತು ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಕೇಂದ್ರ ಸರ್ಕಾರದವರಿಗೆ ಈ ಒಂದು ಇದರ CDPOಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಸರಸ್ವತಿ ಮಾಳಶೆಟ್ಟಿ, ಅಂಗನವಾಡಿ ನೌಕರರ ಸಂಘದ ತಾಲೂಕಾ ಸಮಿತಿ, ರಾಮದುರ್ಗ.